Money Savings ಹಣ ಗಳಿಸುವುದು ಕಷ್ಟ, ಆದರೆ ಖರ್ಚು ಮಾಡುವುದು ತುಂಬಾನೇ ಸುಲಭ ಎಂಬ ಮಾತಿದೆ. ಹಣ ಉಳಿಸಬೇಕೆಂದು ಅಂದುಕೊಂಡರೂ ಇಂದಿನ ಆಧುನಿಕ ಜಗತ್ತಿನಲ್ಲಿ ಅದು ಕಷ್ಟವೂ ಹೌದು. ಹಣ ಉಳಿಸುವುದು ಕೂಡ ಒಂದು ಕಲೆ ಎಂಬುದು ನೆನಪಿರಲಿ. ಆ ಕಲೆಯನ್ನು ಕರಗತ ಮಾಡಿಕೊಳ್ಳಲು ಸಾಕಷ್ಟು ತಾಳ್ಮೆ ಮತ್ತು ಸ್ವಯಂ ನಿಯಂತ್ರಣ ಬೇಕಾಗುತ್ತದೆ. ನಿಧಾನವಾಗಿ ಹಣ ಉಳಿಸುವ ಅಭ್ಯಾಸ ಮಾಡಿಕೊಂಡರೆ ನಿಮ್ಮ ಬದುಕಿಗೆ ಒಂದು ಬಲ ಸಿಗುತ್ತದೆ. ಹೀಗಾಗಿ ಹಣ ಉಳಿಸುವ ಕೆಲ ಸಲಹೆಗಳು ಇಲ್ಲಿವೆ. ಕ್ರೆಡಿಟ್ ಕಾರ್ಡ್ಗಳನ್ನು ತ್ಯಜಿಸಿ. ನಿಮಗೆ ಹಣದ ಮೇಲೆ ಯಾವುದೇ ನಿಯಂತ್ರಣ ಇರದಿದ್ದರೆ ಕ್ರೆಡಿಟ್ ಕಾರ್ಡ್ಗಳನ್ನು ಬಳಸಬೇಡಿ. ಏಕೆಂದರೆ ಕಾರ್ಡ್ ಬಳಸಿ ನೀವು ಮನಬಂದಂತೆ ಖರ್ಚು ಮಾಡುತ್ತಲೇ ಇರುತ್ತೀರಿ. ಇಂತಹ ಕ್ರೆಡಿಟ್ ಕಾರ್ಡ್ಗಳಿಂದ ಅನೇಕ ಜನರು ಸಾಲದಲ್ಲಿ ಸಿಕ್ಕಿಕೊಂಡಿದ್ದಾರೆ. ಹೀಗಾಗಿ ಹಣ ಉಳಿಸಲು ಕಾರ್ಡ್ಗಳಿಂದ ದೂರವಿರಬೇಕು. ಶಾಪಿಂಗ್ಗೆ ಕಡಿವಾಣ. ಮೋಜಿಗಾಗಿ ಶಾಪಿಂಗ್ ಮಾಲ್ಗೆ ಹೋಗುವ ಅಭ್ಯಾಸವನ್ನು ತಪ್ಪಿಸಿ. ಅಲ್ಲದೆ ರಿಯಾಯಿತಿಗಳನ್ನು ಪರಿಶೀಲಿಸಲು ಆಗಾಗ ಆನ್ಲೈನ್ ಶಾಪಿಂಗ್ ವೆಬ್ಸೈಟ್ಗಳಿಗೆ ಭೇಟಿ ನೀಡುವುದನ್ನು ನಿರ್ಲಕ್ಷಿಸಿ. ಇದರಿಂದಾಗಿ ನಿಮಗೆ ಅಗತ್ಯವಿಲ್ಲದ ವಸ್ತುಗಳನ್ನು ಸಹ ಖರೀದಿಸುತ್ತೀರಿ. ನಿಮಗೆ ನಿಜವಾಗಿಯೂ ಐಟಂ ಅಗತ್ಯವಿದ್ದರೆ ಮಾತ್ರ ಶಾಪಿಂಗ್ ಮಾಡಿ. ಶೂನ್ಯ ದಿನ. ಪ್ರತಿದಿನ ನೀವು ಕಾಫಿ ಅಥವಾ ಇನ್ನಾವುದಕ್ಕೂ ಸಾಕಷ್ಟು ಹಣವನ್ನು ಖರ್ಚು ಮಾಡಬೇಕಾಗುತ್ತದೆ. ಆದರೆ ವಾರದಲ್ಲಿ ಒಂದು ದಿನ ಒಂದು ರೂಪಾಯಿ ಕೂಡ ಖರ್ಚು ಮಾಡಬೇಡಿ. ಈ ನಿಯಮವನ್ನು ಅಳವಡಿಸಿಕೊಳ್ಳಿ. ಇದು ನಿಮ್ಮ ಖರ್ಚಿನ ಅಭ್ಯಾಸಗಳ ಮೇಲೆ ನಿಯಂತ್ರಣವನ್ನು ನೀಡುತ್ತದೆ. ಪಾರ್ಟಿಗಳಿಗೆ ಕಡಿವಾಣ. ವಾರದ ಕೆಲಸದ ಒತ್ತಡವನ್ನು ನಿವಾರಿಸಲು ಪಾರ್ಟಿ ಮಾಡುವುದನ್ನು ನಿಲ್ಲಿಸಿ. ಇದು ನಿಮ್ಮ ಪಾಕೆಟ್ ಅನ್ನು ಖಾಲಿ ಮಾಡುತ್ತದೆ. ನೀವು ನಿಜವಾಗಿಯೂ ಒತ್ತಡದಿಂದ ಪರಿಹಾರವನ್ನು ಬಯಸಿದರೆ ಇತರ ಆರೋಗ್ಯಕರ ಅಭ್ಯಾಸಗಳನ್ನು ಅಳವಡಿಸಿಕೊಳ್ಳಿ. ಸಾಮಾಜಿಕ ಮಾಧ್ಯಮಕ್ಕೆ ದೂರ. ಜಾಲತಾಣದಿಂದ ಸ್ವಲ್ಪ ಅಂತ ಕಾಯ್ದುಕೊಳ್ಳಿ. ಏಕೆಂದರೆ ಜಾಲತಾಣದ ಜಾಹೀರಾತುಗಳು ನಿಮ್ಮನ್ನು ಪ್ರಚೋದಿಸಿ ಹಣ ಖರ್ಚು ಮಾಡುವಂತೆ ಮಾಡುತ್ತವೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಿಂದ ದೂರವಿದ್ದಷ್ಟು ಒಳ್ಳೆಯದು.